ಇದೇ ದಿನಾಂಕ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕು ಸಂಸದರ ಸಾಂಸ್ಕೃತಿಕ ಮಹೋತ್ಸವದ ಅಂಗವಾಗಿ ಕೇಶಾಪುರದ ರೈಲ್ವೆ ಬ್ರಿಡ್ಜಿನ ಪಕ್ಕದಲ್ಲಿರುವಂಥ ಮೈದಾನದಲ್ಲಿ ಒಂದು ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ ನಾವೆಲ್ಲರೂ. ಸೊ ಅಲ್ಲಿ ಪೂರ್ತಿಯಾದಂಥ ಒಂದು ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳು ಮತ್ತು ಗಾಳಿಪಟ ಉತ್ಸವ ಎರಡೂ ಕೂಡ ನಡೀತಾವಲ್ಲೇ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಅಬಾಲವೃದ್ಧರಾಗಿ ಆಗಿ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಬೇರೆ ಬೇರೆ ಥರದ ಗಾಳಿಪಟಗಳನ್ನು ಹಾರಿಸಿ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ಈ ಗಾಳಿಪಟ ಅನ್ನೋದು ಈಗಿನ ಯುವಕರು ಮರೆತು ಬಿಟ್ಟಿದ್ದಾರೆ, ವಿಶೇಷವಾಗಿ ಬಾಲಕರು ಮರೆತು ಬಿಟ್ಟಿದ್ದಾರೆ. ಅದನ್ನೊಂದು ನೆನಪಿಸಿಕೊಟ್ಟು ಮತ್ತು ನಮ್ಮ ಸಾಂಸ್ಕೃತಿಕ ಉತ್ಸವವನ್ನು ಈ ಸಂದರ್ಭದಲ್ಲಿಯೇ ಗಾಳಿಪಟ ಉತ್ಸವವನ್ನು ಯಾಕೆ ನಾವು ಆಚರಿಸ್ತೀವಿ ಅಂತ ಹೇಳಿದರೆ, ಈಗ ಗಾಳ ಬ ಗಾಳಿ ಭಾಳ ಚೆನ್ನಾಗಿರ್ತದೆ ಮತ್ತು ವಾತಾವರಣ ಚೆನ್ನಾಗಿರೋದ್ರಿಂದ ಗಾಳಿಪಟಗಳು ಚೆನ್ನಾಗಿ ಹಾರ್ತವೆ. ಮತ್ತು ಗಾಳಿಪಟ ನಮ್ಮ ವಿಶೇಷವಾಗಿ ನಮ್ಮ ಹಿಂದಿನ ಕಾಲದಿಂದಲೂ ಮಾಡ್ತಾ ಇರುವಂಥ ಕೆಲಸ ಅದು, ಅದನ್ನು ಮರಿಬಾರ್ದು. ಮತ್ತು ಇದೊಂದು ಒಳ್ಳೆಯ ಸಾಂಸ್ಕೃತಿಕ ಹಬ್ಬವಾಗಿ, ಹುಬ್ಬಳ್ಳಿ ಹಬ್ಬವಾಗಿ ಇದು ಎಲ್ಲರಿಗೂ ಒಂದು ಎಂಜಾಯ್ ಮಾಡುವಂಥ ಕಾರ್ಯಕ್ರಮ ಆಗಲಿ ಅನ್ನೋ ಕಾರಣಕ್ಕಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ತಾವೆಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಇದನ್ನು ಇದರ ಆನಂದವನ್ನು ಅನುಭವಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಳ್ತೀವಿ.